ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಗೆ ಸ್ವಾಗತ. ಮುಖ್ಯಾಂಶಗಳು. ಮಹಿಳೆಯರಿಗಾಗಿ ಏರ್ಪಡಿಸಿದ ಸ್ಪರ್ಧೆ. ಹೌದು ವೀಕ್ಷಕರೇ, ಕಲಘಟಗಿ ತಾಲೂಕಿನ ದಾಸ್ತಿಕೊಪ್ಪ ಗ್ರಾಮದಲ್ಲಿ ಗಣೇಶ ಚತುರ್ಥಿ ಅಂಗವಾಗಿ ಮಹಿಳೆಯರಿಗೆ ಹಲವಾರು ಸ್ಪರ್ಧೆಗಳನ್ನು ಕರಿಯಮ್ಮ ದೇವಿ ಯುವಕ ಮಂಡಳದವರು ಹಮ್ಮಿಕೊಂಡಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೆಲ್ಲರೂ ಉತ್ಸಾಹದಿಂದ ರಂಗೋಲಿ, ಮ್ಯೂಸಿಕಲ್ ಚೇರ್, ಲಿಂಬು ಸ್ಪೂನ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ, ತೃತೀಯ ಎಂದು ವಿಜೇತರಾದರು. ನಿರ್ಣಾಯಕರಾಗಿ ಆರ್ ಆರ್ ಕೆಲ್ಗೇರಿ, ಬಸವರಾಜ್ ಉಳ್ಳಾಗಡ್ಡಿ ಆಗಮಿಸಿದ್ದರು. 10ನೇ ದಿನದ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ಕರಿಯಮ್ಮ ದೇವಿ ಕೃಪೆಗೆ ಪಾತ್ರರಾದರು. ವಿಜೇತರಾದ ಸ್ಪರ್ಧಾಳುಗಳಿಗೆ ಬಹುಮಾನಗಳನ್ನು ಸಹ ನೀಡಿ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕರಿಯಮ್ಮ ದೇವಿ ಕಮಿಟಿಯ ಅಧ್ಯಕ್ಷರು ಬಸವಣ್ಣಪ್ಪ ಬೂದಪ್ಪನವರ್, ಕಮಿಟಿಯ ಸದಸ್ಯರುಗಳಾದ ಬಸವಂತಪ್ಪ ಬೂದಪ್ಪನವರ್, ಸುಭಾಷ್ ಹುಲ್ಲಂಬಿ, ಶಿವಪ್ಪ ಶೇರೇವಾಡ್, ಶೇಖರಗೌಡ ಪಾಟೀಲ್, ಬಸವರಾಜ್ ಹುಗ್ಗಿ, ಬಸಪ್ಪ ಬಮ್ಮಿಗಟ್ಟಿ, ಮಲ್ಲೇಶ್ ಕೋಟಿ, ವೀರಭದ್ರ ಶೇರೇವಾಡ್ ಅನೇಕ ಸದಸ್ಯರುಗಳಿಗೆ ಸನ್ಮಾನವನ್ನು ಮಾಡಲಾಯಿತು. ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನು ಸಹ ನೆರವೇರಿಸಲಾಯಿತು. ವ್ಯವಸ್ಥಾಪಕರು ಆರ್ ವೈ ರಜಪೂತ್, ಜಯರಾಮ್ನವರ್, ಈರಣ್ಣ ಶೇರೇವಾಡ್, ವಿನಾಯಕ್ ಕೊಪ್ಪದ್ ಹಾಗೂ ಕರಿಯಮ್ಮ ದೇವಿ ಯುವಕ ಮಂಡಳ ಯುವಕರು ದಾಸ್ತಿಕೊಪ್ಪ. ವರದಿ ಮಲ್ಲೇಶ್ ಮಿರ್ಜಿ, K J NEWS INDIA ವಾಹಿನಿ, ಕಲಘಟಗಿ.
ಆಸೀನರಾಗಿ ಈ ಕರೆಮ್ಮ ದೇವಸ್ಥಾನದಲ್ಲಿ ಬಂದು ಪೂಜೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕ ಹಾಗೂ ನಮ್ಮ ಗೆಳೆಯರ ಬಳಗದ ಯುವಕ ಮಂಡಳಿಯ ಪರವಾಗಿ ಹಾಗೂ ನಮ್ಮ ಓಣಿಯ ಅಕ್ಕ ತಂಗಿಯರ ಪರವಾಗಿ ಆ ಎಲ್ಲ ಗುರು ಹಿರಿಯರಿಗೂ ಈ ಸನ್ಮಾನಕ್ಕೆ ಆಸೀನರಾಗಿದ್ದಾರೆ. ಕರೆದುಕೊಳ್ಳೆ ತಮ್ಮ ಕೆಲಸವನ್ನು ಎಲ್ಲ ಬದಿಗಿಟ್ಟು ಬಂದಿದ್ದಾರೆ. ಈ ಸನ್ಮಾನವನ್ನು ಮಾಡಿಸಿಕೊಂಡಂಥ ಎಲ್ಲ ಗುರು ಹಿರಿಯರಿಗೂ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.